ಮದುವೆ ಮನೆಯಲ್ಲಿಯೂ ಕೂಡ ಚಿರತೆಯ ಕಾಟದಿಂದಾಗಿ ಮದುವೆಗೆ ಬಂದಂಥವ್ರು ದಿಕ್ಕಾಪಾಲಾಗಿ ಓಡಿರುವ ಘಟನೆ ನಡೆದಿದೆ. ವಧುವರ ಇವರಿಬ್ಬರನ್ನ ಬಿಟ್ಟು ಎಲ್ಲ ಸಂಬಂಧಿಕರು ದಿಕ್ಕಾಪಾಲಾಗಿ ಓಡಿದ್ದಾರೆ ಕಲ್ಯಾಣ ಮಂಟಪದಿಂದ. ಮದುವೆಯಲ್ಲಿ ಚಿರತೆ ಪ್ರತ್ಯಕ್ಷ ಆಗಿ ಈ ರೀತಿಯ ಅವಾಂತರಕ್ಕೆ ಕಾರಣ ಆಗಿದೆ. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿರೋದು. ನಾಯಿ ಅನ್ಕೊಂಡಿದ್ದವರಿಗೆ ಚಿರತೆ ಶಾಕ್ ಕೊಟ್ಟಿದೆ. ನಾಯಿ ಇರಬೇಕು ಅಂತ ಅನ್ಕೊಂಡಿದ್ದಾರೆ, ಇದು ನಾಯಿ ಅಲ್ಲ ಚಿರತೆ ಅಂದಾಗ ವಧುವರ ಇಬ್ಬರನ್ನ ಬಿಟ್ಟು ಉಳಿದವ್ರು ಎಲ್ಲರೂ ದಿಕ್ಕಾಪಾಲಾಗಿ ಓಡೋಗಿದ್ದಾರೆ. ಮದುವೆ ಮನೆಗೆ ಈ ರೀತಿ ದಿಢೀರ್ ಎಂಟ್ರಿ ಕೊಟ್ಟಿದೆ ಚಿರತೆ. ಉತ್ತರ ಪ್ರದೇಶದ ಲಕ್ನೋವಲ್ಲಿ ನಡೆದಿರೋದು ಇದು ಘಟನೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿ ಚಿರತೆಯನ್ನ ಅರಣ್ಯ ಸಿಬ್ಬಂದಿಯವರು ಸೆರೆ ಹಿಡಿದಿದ್ದಾರೆ. ಚಿರತೆ ದಾಳಿಗೆ ಅರಣ್ಯ ಸಿಬ್ಬಂದಿ ಒಬ್ಬನಿಗೆ ಗಾಯ ಕೂಡ ಆಗಿದೆ. ನೆಮ್ಮದಿಯಾಗಿ ಮದುವೆ ಮಾಡ್ಕೊಳ್ತಾ ಇದ್ರು ವಧುವರ, ಅಲ್ಲಿಯೂ ಕೂಡ ಅವರಿಗೆ ಈ ರೀತಿಯ ಸಮಸ್ಯೆ ಎದುರಾಗಿದೆ. ಸಂಬಂಧಿಕರೆಲ್ಲ ದಿಕ್ಕಾಪಾಲಾಗಿ ಓಡಿದ್ದಾರೆ. ಅಲ್ಲಿ ವಧು ಯಾರು, ವರ ಯಾರು, ಅವ್ರನ್ನ ಕರ್ಕೊಂಡ್ ಬಂದ್ರ ಇಲ್ವಾ, ಯಾವುದನ್ನು ತಲೆ ಕೆಡಿಸ್ಕೊಂಡಿಲ್ಲ ಸಂಬಂಧಿಕರು. ನಾವು ಉಳಿದ್ರೆ ಸಾಕು ನಡೀರಿ ಫಸ್ಟ್ ಅಂತ ಹೇಳಿ ಕಲ್ಯಾಣ ಮಂಟಪದಿಂದ ಓಡೋಗಿದ್ದಾರೆ. ಆಮೇಲೆ ಅರಣ್ಯ ಸಿಬ್ಬಂದಿ ಅವರು ಬಂದು ಆ ಚಿರತೆಯನ್ನ ಹಿಡ್ಕೊಂಡು ಹೋಗಿದ್ದಾರೆ. ಉತ್ತರ ಪ್ರದೇಶದ ಲಕ್ನೋನಲ್ಲಿ ನಡೆದಿರುವಂತಹ ಘಟನೆ ಇದು. ಚಿರತೆ ದಾಳಿ ಅಂತ ನಾವು ಎಲ್ಲೆಲ್ಲಿ ಕೇಳಿದೀವಿ, ಜಮೀನಲ್ಲಿ ಚಿರತೆ ದಾಳಿ, ಊರಲ್ಲಿ ಕಾಣಿಸ್ಕೊಳ್ತು, ಈ ರೀತಿ ಹಲವು ಹಲವು ವಿಚಾರಗಳನ್ನು ನಾವು ಚಿರತೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೇಳಿದೀವಿ. ಆದ್ರೆ ಮದುವೆ ಮಂಟಪಕ್ಕೆ ಚಿರತೆ ನುಗ್ಗಿರುವಂತಹ ಘಟನೆ ನಡೆದಿದೆ. ಮದುವೆ ಮನೆಯಲ್ಲಿಯೂ ಕೂಡ ಚಿರತೆಯ ಕಾಟದಿಂದಾಗಿ ಮದುವೆಗೆ ಬಂದಂಥವ್ರು ದಿಕ್ಕಾಪಾಲಾಗಿ ಓಡಿರುವ ಘಟನೆ ನಡೆದಿದೆ. ವಧುವರ ಇವರಿಬ್ಬರನ್ನ ಬಿಟ್ಟು ಎಲ್ಲ ಸಂಬಂಧಿಕರು ದಿಕ್ಕಾಪಾಲಾಗಿ ಓಡಿದ್ದಾರೆ ಕಲ್ಯಾಣ ಮಂಟಪದಿಂದ. ಮದುವೆಯಲ್ಲಿ ಚಿರತೆ ಪ್ರತ್ಯಕ್ಷ ಆಗಿ ಈ ರೀತಿಯ ಅವಾಂತರಕ್ಕೆ ಕಾರಣ ಆಗಿದೆ. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿರೋದು. ನಾಯಿ ಅನ್ಕೊಂಡಿದ್ದವರಿಗೆ ಚಿರತೆ ಶಾಕ್ ಕೊಟ್ಟಿದೆ. ನಾಯಿ ಇರಬೇಕು ಅಂತ ಅನ್ಕೊಂಡಿದ್ದಾರೆ, ಇದು ನಾಯಿ ಅಲ್ಲ ಚಿರತೆ ಅಂದಾಗ ವಧುವರ ಇಬ್ಬರನ್ನ ಬಿಟ್ಟು ಉಳಿದವ್ರು ಎಲ್ಲರೂ ದಿಕ್ಕಾಪಾಲಾಗಿ ಓಡೋಗಿದ್ದಾರೆ. ಮದುವೆ ಮನೆಗೆ ಈ ರೀತಿ ದಿಢೀರ್ ಎಂಟ್ರಿ ಕೊಟ್ಟಿದೆ ಚಿರತೆ. ಉತ್ತರ ಪ್ರದೇಶದ ಲಕ್ನೋವಲ್ಲಿ ನಡೆದಿರೋದು ಇದು ಘಟನೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿ ಚಿರತೆಯನ್ನ ಅರಣ್ಯ ಸಿಬ್ಬಂದಿಯವರು ಸೆರೆ ಹಿಡಿದಿದ್ದಾರೆ. ಚಿರತೆ ದಾಳಿಗೆ ಅರಣ್ಯ ಸಿಬ್ಬಂದಿ ಒಬ್ಬನಿಗೆ ಗಾಯ ಕೂಡ ಆಗಿದೆ. ನೆಮ್ಮದಿಯಾಗಿ ಮದುವೆ ಮಾಡ್ಕೊಳ್ತಾ ಇದ್ರು ವಧುವರ, ಅಲ್ಲಿಯೂ ಕೂಡ ಅವರಿಗೆ ಈ ರೀತಿಯ ಸಮಸ್ಯೆ ಎದುರಾಗಿದೆ. ಸಂಬಂಧಿಕರೆಲ್ಲ ದಿಕ್ಕಾಪಾಲಾಗಿ ಓಡಿದ್ದಾರೆ. ಅಲ್ಲಿ ವಧು ಯಾರು, ವರ ಯಾರು, ಅವ್ರನ್ನ ಕರ್ಕೊಂಡ್ ಬಂದ್ರ ಇಲ್ವಾ, ಯಾವುದನ್ನು ತಲೆ ಕೆಡಿಸ್ಕೊಂಡಿಲ್ಲ ಸಂಬಂಧಿಕರು. ನಾವು ಉಳಿದ್ರೆ ಸಾಕು ನಡೀರಿ ಫಸ್ಟ್ ಅಂತ ಹೇಳಿ ಕಲ್ಯಾಣ ಮಂಟಪದಿಂದ ಓಡೋಗಿದ್ದಾರೆ. ಆಮೇಲೆ ಅರಣ್ಯ ಸಿಬ್ಬಂದಿ ಅವರು ಬಂದು ಆ ಚಿರತೆಯನ್ನ ಹಿಡ್ಕೊಂಡು ಹೋಗಿದ್ದಾರೆ.
ಉತ್ತರ ಪ್ರದೇಶದ lucknowನಲ್ಲಿ ನಡೆದಿರುವಂತಹ ಘಟನೆ ಇದು. ಚಿರತೆ ದಾಳಿ ಅಂತ ನಾವು ಎಲ್ಲೆಲ್ಲಿ ಕೇಳಿದೀವಿ, ಜಮೀನಲ್ಲಿ ಚಿರತೆ ದಾಳಿ, ಊರಲ್ಲಿ ಕಾಣಿಸ್ಕೊಳ್ತು, ಈ ರೀತಿ ಹಲವು ಹಲವು ವಿಚಾರಗಳನ್ನು ನಾವು ಚಿರತೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೇಳಿದೀವಿ. ಆದರೆ ಮದುವೆ ಮಂಟಪಕ್ಕೆ ಚಿರತೆ ನುಗ್ಗಿರುವಂತಹ ಘಟನೆ ನಡೆದಿದೆ. ಮದುವೆ ಮನೆಯಲ್ಲಿಯೂ ಕೂಡ ಚಿರತೆಯ ಕಾಟದಿಂದಾಗಿ ಮದುವೆಗೆ ಬಂದಂಥವ್ರು ದಿಕ್ಕಾಪಾಲಾಗಿ ಓಡಿರುವ ಘಟನೆ ನಡೆದಿದೆ. ವಧುವರ ಇವರಿಬ್ಬರನ್ನ ಬಿಟ್ಟು ಎಲ್ಲ ಸಂಬಂಧಿಕರು ದಿಕ್ಕಾಪಾಲಾಗಿ ಓಡಿದ್ದಾರೆ ಕಲ್ಯಾಣ ಮಂಟಪದಿಂದ. ಮದುವೆಯಲ್ಲಿ ಚಿರತೆ ಪ್ರತ್ಯಕ್ಷ ಆಗಿ ಈ ರೀತಿಯ ಅವಾಂತರಕ್ಕೆ ಕಾರಣ ಆಗಿದೆ. ಉತ್ತರ ಪ್ರದೇಶದ lucknowದಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿರೋದು. ನಾಯಿ ಅನ್ಕೊಂಡಿದ್ದವರಿಗೆ ಚಿರತೆ ಶಾಕ್ ಕೊಟ್ಟಿದೆ. ನಾಯಿ ಇರಬೇಕು ಅಂತ ಅನ್ಕೊಂಡಿದ್ದಾರೆ, ಇದು ನಾಯಿ ಅಲ್ಲ ಚಿರತೆ ಅಂದಾಗ ವಧುವರ ಇಬ್ಬರನ್ನ ಬಿಟ್ಟು ಉಳಿದವ್ರು ಎಲ್ಲರೂ ದಿಕ್ಕಾಪಾಲಾಗಿ ಓಡೋಗಿದ್ದಾರೆ. ಮದುವೆ ಮನೆಗೆ ಈ ರೀತಿ ದಿಢೀರ್ ಎಂಟ್ರಿ ಕೊಟ್ಟಿದೆ ಚಿರತೆ. ಉತ್ತರ ಪ್ರದೇಶದ lucknowಲ್ಲಿ ನಡೆದಿರೋದು ಇದು ಘಟನೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿ ಚಿರತೆಯನ್ನ ಅರಣ್ಯ ಸಿಬ್ಬಂದಿಯವರು ಸೆರೆ ಹಿಡಿದಿದ್ದಾರೆ. ಚಿರತೆ ದಾಳಿಗೆ ಅರಣ್ಯ ಸಿಬ್ಬಂದಿ ಒಬ್ಬನಿಗೆ ಗಾಯ ಕೂಡ ಆಗಿದೆ. ನೆಮ್ಮದಿಯಾಗಿ ಮದುವೆ ಮಾಡ್ಕೊಳ್ತಾ ಇದ್ರು ವಧುವರ, ಅಲ್ಲಿಯೂ ಕೂಡ ಅವರಿಗೆ ಈ ರೀತಿಯ ಸಮಸ್ಯೆ ಎದುರಾಗಿದೆ. ಸಂಬಂಧಿಕರೆಲ್ಲ ದಿಕ್ಕಾಪಾಲಾಗಿ ಓಡಿದ್ದಾರೆ. ಅಲ್ಲಿ ವಧು ಯಾರು, ವರ ಯಾರು, ಅವ್ರನ್ನ ಕರ್ಕೊಂಡ್ ಬಂದ್ರ ಇಲ್ವಾ, ಯಾವುದನ್ನು ತಲೆ ಕೆಡಿಸ್ಕೊಂಡಿಲ್ಲ ಸಂಬಂಧಿಕರು. ನಾವು ಉಳಿದ್ರೆ ಸಾಕು ನಡೀರಿ ಫಸ್ಟ್ ಅಂತ ಹೇಳಿ ಕಲ್ಯಾಣ ಮಂಟಪದಿಂದ ಓಡೋಗಿದ್ದಾರೆ. ಆಮೇಲೆ ಅರಣ್ಯ ಸಿಬ್ಬಂದಿ ಅವರು ಬಂದು ಆ ಚಿರತೆಯನ್ನ ಹಿಡ್ಕೊಂಡು ಹೋಗಿದ್ದಾರೆ. ಉತ್ತರ ಪ್ರದೇಶದ lucknowನಲ್ಲಿ ನಡೆದಿರುವಂತಹ ಘಟನೆ ಇದು. ಚಿರತೆ ದಾಳಿ ಅಂತ ನಾವು ಎಲ್ಲೆಲ್ಲಿ ಕೇಳಿದೀವಿ, ಜಮೀನಲ್ಲಿ ಚಿರತೆ ದಾಳಿ, ಊರಲ್ಲಿ ಕಾಣಿಸ್ಕೊಳ್ತು, ಈ ರೀತಿ ಹಲವು ಹಲವು ವಿಚಾರಗಳನ್ನು ನಾವು ಚಿರತೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೇಳಿದೀವಿ. ಆದರೆ ಮದುವೆ ಮಂಟಪಕ್ಕೆ ಚಿರತೆ ನುಗ್ಗಿರುವಂತಹ ಘಟನೆ ನಡೆದಿದೆ. ಮದುವೆ ಮನೆಯಲ್ಲಿಯೂ ಕೂಡ ಚಿರತೆಯ ಕಾಟದಿಂದಾಗಿ ಮದುವೆಗೆ ಬಂದಂಥವ್ರು ದಿಕ್ಕಾಪಾಲಾಗಿ ಓಡಿರುವ ಘಟನೆ ನಡೆದಿದೆ. ವಧುವರ ಇವರಿಬ್ಬರನ್ನ ಬಿಟ್ಟು ಎಲ್ಲ ಸಂಬಂಧಿಕರು ದಿಕ್ಕಾಪಾಲಾಗಿ ಓಡಿದ್ದಾರೆ ಕಲ್ಯಾಣ ಮಂಟಪದಿಂದ. ಮದುವೆಯಲ್ಲಿ ಚಿರತೆ ಪ್ರತ್ಯಕ್ಷ ಆಗಿ ಈ ರೀತಿಯ ಅವಾಂತರಕ್ಕೆ ಕಾರಣ ಆಗಿದೆ. ಉತ್ತರ ಪ್ರದೇಶದ lucknowದಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿರೋದು.
ನಾಯಿ ಅನ್ಕೊಂಡಿದ್ದವ್ರಿಗೆ ಚಿರತೆ ಶಾಕ್ ಕೊಟ್ಟಿದೆ. ನಾಯಿ ಇರಬೇಕು ಅಂತ ಅನ್ಕೊಂಡಿದ್ದಾರೆ, ಇದು ನಾಯಿ ಅಲ್ಲ ಚಿರತೆ ಅಂದಾಗ ವಧುವರ ಇಬ್ಬರನ್ನ ಬಿಟ್ಟು ಉಳಿದವ್ರು ಎಲ್ಲರೂ ದಿಕ್ಕಾಪಾಲಾಗಿ ಓಡೋಗಿದ್ದಾರೆ. ಮದುವೆ ಮನೆಗೆ ಈ ರೀತಿ ದಿಢೀರ್ ಎಂಟ್ರಿ ಕೊಟ್ಟಿದೆ ಚಿರತೆ. ಉತ್ತರ ಪ್ರದೇಶದ lucknow ಅಲ್ಲಿ ನಡೆದಿರೋದು ಇದು ಘಟನೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿ ಚಿರತೆಯನ್ನ ಅರಣ್ಯ ಸಿಬ್ಬಂದಿಯವರು ಸೆರೆ ಹಿಡಿದಿದ್ದಾರೆ. ಚಿರತೆ ದಾಳಿಗೆ ಅರಣ್ಯ ಸಿಬ್ಬಂದಿ ಒಬ್ಬನಿಗೆ ಗಾಯ ಕೂಡ ಆಗಿದೆ. ನೆಮ್ಮದಿಯಾಗಿ ಮದುವೆ ಮಾಡ್ಕೊಳ್ತಾ ಇದ್ರು ವಧುವರ, ಅಲ್ಲಿಯೂ ಕೂಡ ಅವರಿಗೆ ಈ ರೀತಿಯ ಸಮಸ್ಯೆ ಎದುರಾಗಿದೆ. ಸಂಬಂಧಿಕರೆಲ್ಲ ದಿಕ್ಕಾಪಾಲಾಗಿ ಓಡಿದ್ದಾರೆ. ಅಲ್ಲಿ ವಧು ಯಾರು, ವರ ಯಾರು, ಅವ್ರನ್ನ ಕರ್ಕೊಂಡ್ ಬಂದ್ರ ಇಲ್ವಾ, ಯಾವುದನ್ನು ತಲೆ ಕೆಡಿಸ್ಕೊಂಡಿಲ್ಲ ಸಂಬಂಧಿಕರು. ನಾವು ಉಳಿದ್ರೆ ಸಾಕು ನಡೀರಿ ಫಸ್ಟ್ ಅಂತ ಹೇಳಿ ಕಲ್ಯಾಣ ಮಂಟಪದಿಂದ ಓಡೋಗಿದ್ದಾರೆ. ಆಮೇಲೆ ಅರಣ್ಯ ಸಿಬ್ಬಂದಿ ಅವರು ಬಂದು ಆ ಚಿರತೆಯನ್ನ ಹಿಡ್ಕೊಂಡು ಹೋಗಿದ್ದಾರೆ. ಉತ್ತರ ಪ್ರದೇಶದ lucknow ನಲ್ಲಿ ನಡೆದಿರುವಂತಹ ಘಟನೆ ಇದು. ಚಿರತೆ ದಾಳಿ ಅಂತ ನಾವು ಎಲ್ಲೆಲ್ಲಿ ಕೇಳಿದೀವಿ, ಜಮೀನಲ್ಲಿ ಚಿರತೆ ದಾಳಿ, ಊರಲ್ಲಿ ಕಾಣಿಸ್ಕೊಳ್ತು, ಈ ರೀತಿ ಹಲವು ಹಲವು ವಿಚಾರಗಳನ್ನು ನಾವು ಚಿರತೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೇಳಿದೀವಿ. ಆದ್ರೆ ಮದುವೆ ಮಂಟಪಕ್ಕೆ ಚಿರತೆ ನುಗ್ಗಿರುವಂತಹ ಘಟನೆ ನಡೆದಿದೆ. ಮದುವೆ ಮನೆಯಲ್ಲಿಯೂ ಕೂಡ ಚಿರತೆಯ ಕಾಟದಿಂದಾಗಿ ಮದುವೆಗೆ ಬಂದಂಥವ್ರು ದಿಕ್ಕಾಪಾಲಾಗಿ ಓಡಿರುವ ಘಟನೆ ನಡೆದಿದೆ. ವಧುವರ ಇವರಿಬ್ಬರನ್ನ ಬಿಟ್ಟು ಎಲ್ಲ ಸಂಬಂಧಿಕರು ದಿಕ್ಕಾಪಾಲಾಗಿ ಓಡಿದ್ದಾರೆ ಕಲ್ಯಾಣ ಮಂಟಪದಿಂದ. ಮದುವೆಯಲ್ಲಿ ಚಿರತೆ ಪ್ರತ್ಯಕ್ಷ ಆಗಿ ಈ ರೀತಿಯ ಅವಾಂತರಕ್ಕೆ ಕಾರಣ ಆಗಿದೆ. ಉತ್ತರ ಪ್ರದೇಶದ lucknow ದಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿರೋದು. ನಾಯಿ ಅನ್ಕೊಂಡಿದ್ದವ್ರಿಗೆ ಚಿರತೆ ಶಾಕ್ ಕೊಟ್ಟಿದೆ. ನಾಯಿ ಇರಬೇಕು ಅಂತ ಅನ್ಕೊಂಡಿದ್ದಾರೆ, ಇದು ನಾಯಿ ಅಲ್ಲ ಚಿರತೆ ಅಂದಾಗ ವಧುವರ ಇಬ್ಬರನ್ನ ಬಿಟ್ಟು ಉಳಿದವ್ರು ಎಲ್ಲರೂ ದಿಕ್ಕಾಪಾಲಾಗಿ ಓಡೋಗಿದ್ದಾರೆ. ಮದುವೆ ಮನೆಗೆ ಈ ರೀತಿ ದಿಢೀರ್ ಎಂಟ್ರಿ ಕೊಟ್ಟಿದೆ ಚಿರತೆ. ಉತ್ತರ ಪ್ರದೇಶದ lucknow ಅಲ್ಲಿ ನಡೆದಿರೋದು ಇದು ಘಟನೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿ ಚಿರತೆಯನ್ನ ಅರಣ್ಯ ಸಿಬ್ಬಂದಿಯವರು ಸೆರೆ ಹಿಡಿದಿದ್ದಾರೆ. ಚಿರತೆ ದಾಳಿಗೆ ಅರಣ್ಯ ಸಿಬ್ಬಂದಿ ಒಬ್ಬನಿಗೆ ಗಾಯ ಕೂಡ ಆಗಿದೆ. ನೆಮ್ಮದಿಯಾಗಿ ಮದುವೆ ಮಾಡ್ಕೊಳ್ತಾ ಇದ್ರು ವಧುವರ, ಅಲ್ಲಿಯೂ ಕೂಡ ಅವರಿಗೆ ಈ ರೀತಿಯ ಸಮಸ್ಯೆ ಎದುರಾಗಿದೆ. ಸಂಬಂಧಿಕರೆಲ್ಲ ದಿಕ್ಕಾಪಾಲಾಗಿ ಓಡಿದ್ದಾರೆ. ಅಲ್ಲಿ ವಧು ಯಾರು, ವರ ಯಾರು, ಅವ್ರನ್ನ ಕರ್ಕೊಂಡ್ ಬಂದ್ರ ಇಲ್ವಾ, ಯಾವುದನ್ನು ತಲೆ ಕೆಡಿಸ್ಕೊಂಡಿಲ್ಲ ಸಂಬಂಧಿಕರು. ನಾವು ಉಳಿದ್ರೆ ಸಾಕು ನಡೀರಿ ಫಸ್ಟ್ ಅಂತ ಹೇಳಿ ಕಲ್ಯಾಣ ಮಂಟಪದಿಂದ ಓಡೋಗಿದ್ದಾರೆ. ಆಮೇಲೆ ಅರಣ್ಯ ಸಿಬ್ಬಂದಿ ಅವರು ಬಂದು ಆ ಚಿರತೆಯನ್ನ ಹಿಡ್ಕೊಂಡು ಹೋಗಿದ್ದಾರೆ. ಉತ್ತರ ಪ್ರದೇಶದ lucknow ನಲ್ಲಿ ನಡೆದಿರುವಂತಹ ಘಟನೆ ಇದು. ಚಿರತೆ ದಾಳಿ ಅಂತ ನಾವು ಎಲ್ಲೆಲ್ಲಿ ಕೇಳಿದೀವಿ, ಜಮೀನಲ್ಲಿ ಚಿರತೆ ದಾಳಿ, ಊರಲ್ಲಿ ಕಾಣಿಸ್ಕೊಳ್ತು, ಈ ರೀತಿ ಹಲವು ಹಲವು ವಿಚಾರಗಳನ್ನು ನಾವು ಚಿರತೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೇಳಿದೀವಿ. ಆದ್ರೆ ಮದುವೆ ಮಂಟಪಕ್ಕೆ ಚಿರತೆ ನುಗ್ಗಿರುವಂತಹ ಘಟನೆ ನಡೆದಿದೆ.